ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ತಿಳಿದಿರೋ ಹಾಗೆ ಎಲ್ಲರೂ ನೋಡ್ತಾ ಇದ್ದೀರಿ, ಕರ್ನಾಟಕ ರಾಜ್ಯೋತ್ಸವ ಕನ್ನಡದ ಹಬ್ಬ ಇದು. ಈ ಹಬ್ಬನ ಪ್ರತಿಯೊಬ್ಬರು ಸೇರಿ ಒಟ್ಟಿಗೆ ಮಾಡುವಂತ ಒಂದು ನವೆಂಬರ್ ತಿಂಗಳು ಪೂರ. ಯಾಕೆಂದ್ರೆ ಯಾವುದೇ ಹಬ್ಬ ಬಂದ್ರು ಆ ದಿವಸಕ್ಕೆ ಮಾತ್ರ ಮೀಸಲು ಇರುತ್ತೆ. ಆದ್ರೆ ಕರ್ನಾಟಕ ರಾಜ್ಯೋತ್ಸವ ಬಂದ್ರೆ ನವೆಂಬರ್ ತಿಂಗಳು ಪೂರ ನಾವು ಹಬ್ಬ ಆಚರಣೆ ಮಾಡ್ತೀವಿ. ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ರೀಲ್ಸ್ ಅಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೀವಿ, ಇಂಥ ಕಡೆ ರಾಜ್ಯೋತ್ಸವ ಆಯ್ತು, ಇಂಥ ಕಡೆ ರಾಜ್ಯೋತ್ಸವ ಕಾರ್ಯಕ್ರಮ ಆಯ್ತು ಅಂತ. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ. ಕನ್ನಡ ಅಂದ್ರೆ ನಮ್ಗೆ ನೆನಪಾಗೋದು ಎಂಟು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋರು ನಾವು. ಅದು ನಮ್ಮ ಹೆಮ್ಮೆ. ಯಾಕಂದ್ರೆ ಇಡೀ ಭಾರತದಲ್ಲಿ ಯಾವ ರಾಜ್ಯಕ್ಕೂ ನೊಬೆಲ್ ಪ್ರಶಸ್ತಿ ಆದ್ರೆ ಜ್ಞಾನಪೀಠ ಪ್ರಶಸ್ತಿ ಆರಕ್ಕಿಂತ ಜಾಸ್ತಿ ಬಂದಿಲ್ಲ, ಎಂಟು ನಮ್ದೇ ಎಷ್ಟು. ಎಲ್ರಿಗೂ ಗೊತ್ತಿದೆ ಅನ್ಕೊಳ್ತೀನಿ. ಕುವೆಂಪು ಅವರು ಸಾವಿರದ ಒಂಬೈನೂರ ಅರವತ್ತೇಳು ಶ್ರೀ ರಾಮಾಯಣ ದರ್ಶನಂ, Da Ra Bendre ನಾಲ್ಕು ತಂತಿ ಸಾವಿರದ ಒಂಬೈನೂರ ಎಪ್ಪತ್ಮೂರು, ಶಿವರಾಮ್ ಕಾರಂತ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮುತ್ತಜ್ಜಿ ಕನಸುಗಳು, ಸಾವಿರದ ಒಂಬೈನೂರ ಎಂಬತ್ಮೂರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಅದು ಚಿಕ್ಕವೀರ ರಾಜೇಂದ್ರ, ಆಮೇಲೆ ವಿ ಕೃ ಗೋಕಾಕ್ ಅವರು ಭಾರತೀಯ ಸಿಂಧೂರ ರಶ್ಮಿ, ಆಮೇಲೆ you are Ananthamurthy ಅವರು, ಗಿರೀಶ್ ಕಾರ್ನಾಡ್ ಅವರು, ನಂತರ ನಮ್ಮ ಚಂದ್ರಶೇಖರ್ ಕಂಬಾರ ಅವರು. ಟೋಟಲ್ ಎಂಟು ಜ್ಞಾನಪೀಠ ಪ್ರಶಸ್ತಿ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಮತ್ತೊಮ್ಮೆ ಹೇಳಿ, ಜೈ ಕರ್ನಾಟಕ ಮಾತೆ. ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಮುಖ್ಯವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದಂತಹ ಶಿವಮಾಧು ಅವರು, ಮತ್ತೆ ಹರೀಶ್ ಅವ್ರಿಗೆ, ಹಾಗೂ ಅರುಣ್ ಅವ್ರಿಗೆ, ಶಶಿಕುಮಾರ್ ಅವ್ರಿಗೆ, ಅಮೃತ್ ರಾಜ್ ಅವ್ರಿಗೆ, ಮಂಜುನಾಥ್ ಅವ್ರಿಗೆ, ದರ್ಶನ್ ಅವ್ರಿಗೆ, ಪುಷ್ಪ ಮೇಡಮ್ ಅವ್ರಿಗೆ, ಹಾಗೂ ಇಲ್ಲಿರೋ ಎಲ್ಲಾ ತಂಡ, ನಮ್ಮ ಕರ್ನಾಟಕ ರಾಜ್ಯೋತ್ಸವ ಎಷ್ಟು ವಿಜೃಂಭಣೆ ಮಾಡ್ತಿರ್ತಕ್ಕಂಥ ನಮ್ಮ ಟೀಮ್ ಇದೆ, ಹೇಮಂತ ಹಾಗೂ ತುಂಬಾ ಜನ ನನಗೆ ಹೆಸರುಗಳು ಗೊತ್ತಿಲ್ಲ, ಶಶಿಕುಮಾರ್, ಮುಖ್ಯವಾಗಿ ಕಾವೇರಿ ಗೆಳೆಯರ ಬಳಗ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಕಾವೇರಿ ಗೆಳೆಯರ ಬಳಗ.
ಕಾವೇರಿ ಗೆಳೆಯರ ಬಳಗಕ್ಕೆ. ಮತ್ತೆ ಶಂಕರ್ ನಾಗ್ ಅವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ಅವ್ರು ಮಾಡಿರೋ ಸಾಧನೆ ಒಂದಲ್ಲ ಎರಡಲ್ಲ. ವಿಷ್ಣುವರ್ಧನ್ ಅವರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ರಾಜ್ಕುಮಾರ್ ಅವರು ಇರ್ಬೋದು, ಕನ್ನಡ ಅಂದ್ರೆ ನಮ್ಗೆಲ್ಲರೂ ನೆನಪಾಗ್ತಾರೆ. ಯಾಕಂದ್ರೆ ನಾವೆಲ್ಲ ಕನ್ನಡ ಅಭಿಮಾನಿಗಳು. ಪ್ರತಿಯೊಬ್ಬರನ್ನು ಗೌರವಿಸಬೇಕು. ಮುಖ್ಯವಾಗಿ ನಮ್ಮ ಭುವನೇಶ್ವರಿ ದೇವಿನ ಆರಾಧಿಸಬೇಕು. ಮತ್ತೊಮ್ಮೆ ಎಲ್ರಿಗೂ ತಾಯಿ ಭುವನೇಶ್ವರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಜೈ ಶ್ರೀರಾಮ್.